ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my channel Shobha's Life Creative Kannada ಚಾನಲ್ಗೆ ನಿಮಗೆಲ್ಲರೂ ಕೂಡ ಆದರದ ಒಂದು ಸ್ವಾಗತ. ಸೊ ಬನ್ನಿ, ಇವತ್ತಿನ ಒಂದು ವಿಷಯದಲ್ಲಿ ನಾವು ತಿಳ್ಕೊಳ್ಳೋಣ. ನೀವು ತಮ್ಮನೆಲ್ಲ ಈಗಾಗಲೇ ನೋಡಿರ್ತೀರ, ಈ 5 ವಸ್ತುಗಳನ್ನು ಎಂದಿಗೂ ಯಾರಿಗೂ ಯಾವುದೇ ಸಮಯದಲ್ಲಿ ಗಿಫ್ಟನ್ನು ಅಥವಾ ಉಡುಗೊರೆಯಾಗಿ ಕೊಡಲೇಬೇಡಿ ಅಂತ ಕೂಡ ನಾನು ತಮ್ಮನೇಲಿ ಟೈಟ್ಲ್ ಹಾಕಿದ್ದೀನಿ. ಹೌದು ಫ್ರೆಂಡ್ಸ್, ಕರೆಕ್ಟಾಗಿ ಇದನ್ನು ನೀವು ನೋಡಿದ್ದೀರಾ, ಕೇಳಿದ್ದೀರಾ, ಕೇಳಿಕೊಂಡು ಈ ವಿಡಿಯೋಗೆ ಬಂದಿದ್ದೀರಾ. ಕರೆಕ್ಟಾದಂತಹ ಒಂದು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಯೂಸ್ಫುಲ್ ಆದಂತಹ ಒಂದು ಮಾಹಿತಿಗಳನ್ನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೆಯೇ ಬೆಲ್ಲೈಕನ್ನ ಎನೇಬಲ್ ಮಾಡ್ಕೊಳ್ಳಿ. ಸೊ ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ, ಆವಾಗ ತಕ್ಷಣ ನೀವು ವೀಡಿಯೋಸನ್ನು ನೋಡ್ಬೋದು. ಸೊ ಹಾಗಿದ್ರೆ ಬನ್ನಿ, ಯಾಕೆ ತಡ ಮಾಡೋದು, ಯಾವುದು ಆ ವಸ್ತುಗಳನ್ನು ಯಾರಿಗೆ ಎಂಥ ಸಮಯದಲ್ಲೇ ಕೂಡ ಗಿಫ್ಟನ್ನು ಕೊಡಬಾರ್ದು ಅಂತ ತಿಳಿಸ್ಕೊಡ್ತೀನಿ, ಕೂಲಂಕುಷವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಕೊಂಬೇಡಿ, ಇಲ್ಲಾಂದರೆ ನಿಮಗೆ ಲಾಸ್ ಆಗುತ್ತೆ, ಓಕೆನಾ? ಸೊ ಬನ್ನಿ ಹಾಗಿದ್ರೆ ನೋಡೋಣ. ಮೊದಲನೇದಾಗಿ ಏನಪ್ಪ ಅಂದರೆ ಗಡಿಯಾರ ಫ್ರೆಂಡ್ಸ್. ಗಡಿಯಾರ ಅಥವಾ ನಾವು ವಾಚ್ ಅಂತ ಹೇಳ್ತೀವಲ್ವ, ಅದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಗಿಫ್ಟಾಗಿ ಗೃಹ ಪ್ರವೇಶಕ್ಕೆ ಎನಿ ಒಕೇಶನ್ ಇರ್ಬೋದು, ವಾಚನ್ನು ನಾವು ಕೊಡಬಾರ್ದು. ಯಾಕೆ ಅಂತ ಹೇಳ್ತೀನಿ. ಸೊ ಈ ಒಂದು ವಾಚ್ ಕೊಡೋದ್ರಿಂದ ನಮ್ಮ ಒಳ್ಳೆಯ ಸಮಯವನ್ನು ಅವ್ರಿಗೆ ಕೊಟ್ಟು ಅವರ ಒಂದು ಕೆಟ್ಟ ಸಮಯವನ್ನು ನಾವು ತಗೊಳ್ಳೋ ಥರ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ವಾಚನ್ನು ಅಥವಾ ಗಡಿಯಾರವನ್ನು ಗಿಫ್ಟನ್ನಾಗಿ ಯಾರಿಗೂ ಕೂಡ ಮಾಡಬೇಡಿ ಅಂತ ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎರಡನೇದು ಬಂದುಬಿಟ್ಟು ಪರ್ಸು. ಪರ್ಸು ಕೂಡ ಹಾಗೆಯೇ ಇದು ಒಂದು ಲಕ್ಷ್ಮೀ ಸ್ವರೂಪ ಅಂತಲೇ ನಾವು ಹೇಳ್ಬೋದು. ಲಕ್ಷ್ಮಿಯಲ್ಲಿ ನಾವು ಹಣವನ್ನು ಸಂರಕ್ಷಣೆ ಮಾಡಿರ್ತೀವಿ ಅಥವಾ ಅದನ್ನು ನಾವು ಹಣವನ್ನು ಇಡ್ತೀವಿ. ನಮಗೆ ಬೇಕಾದಂಥ ಒಂದು ಸತಿ ನಾವು ಚಿನ್ನ, ಬೆಳ್ಳಿ, ಬಂಗಾರ ಯಾವುದೇ ಕೂಡ ಆ ಪರ್ಸ್ನಲ್ಲಿ ಇಟ್ಕೊತೀವಿ, ಹೌದಾ? ಸೊ ಪರ್ಸ್ ಅನ್ನುವಂಥದ್ದು ಬಂದು ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟದ್ದು. ಶುಕ್ರ ಬಂದುಬಿಟ್ಟು ನಮಗೆ ಏನು ಲಕ್ಸುರಿ ಲೈಫ್ ಏನಿರುತ್ತಲ್ವ ಅದನ್ನು ನಮಗೆ ಕೊಡುವಂಥದ್ದು. ಹಾಗಾಗಿ ಪರ್ಸ್ನಲ್ಲಿ ನಾವು ಅಮೌಂಟ್ ಇಟ್ಕೊತೀವಲ್ವ, ಆ ಒಂದು ಕಾರಣಕ್ಕೆ ನಾವು ಯಾವತ್ತೇ ಆಗಲಿ ಯಾರಿಗೇ ಆಗಲಿ ಕೂಡ ನಾವು ಪರ್ಸನ್ನು ಗಿಫ್ಟನ್ನು ಮಾಡಬಾರ್ದು. ಆ ಪರ್ಸನ್ನು ಗಿಫ್ಟ್ ಮಾಡಿದ ನಂತರ ಅದೇ ನಾನು ಹೇಳಿದ್ನಲ್ವ, ಸೊ ಹಣ ಏನಿದೆ ನಮ್ಮ ಹತ್ರ ಇರೋವಂಥ ಏನು ಸಂಪತ್ತು ಏನಿದೆ ಅಲ್ವ, ಅಷ್ಟ ಐಶ್ವರ್ಯ ಕೂಡ ನಾವು ಅವ್ರಿಗೆ ಕೊಟ್ಟಂತಾಗುತ್ತೆ. ಹಾಗಾಗಿ ಪರ್ಸನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಗಿಫ್ಟನ್ನು ಅಥವಾ ಉಡುಗೊರೆಯನ್ನಾಗಿ ಯಾರಿಗೂ ಕೂಡ ನೀಡಬೇಡಿ. ಮೂರನೇದು ಬಂದುಬಿಟ್ಟು ಪೆನ್ನು. ಪೆನ್ನು ವಿದ್ಯಾರ್ಥಿಗಳಿಗೆ ಅಥವಾ ಆಫೀಸ್ಗೆ ಹೋಗೋವ್ರಿಗೆ ಯಾರಿಗೇ ಆಗಲಿ ಪೆನ್ನು ತುಂಬಾ ಒಂದು ಮುಖ್ಯವಾದಂತಹ ಒಂದು ವಸ್ತು ಅಂತ ಹೇಳ್ಬೋದು. ಸೊ ಈ ವಸ್ತುವನ್ನು ಕೂಡ ಯಾರಿಗೂ ಕೂಡ ನಾವು ಏನು ಗಿಫ್ಟಾಗಿ ಕೊಡಬಾರ್ದು. ಹಾಗೆಯೇ ವಿದ್ಯಾರ್ಥಿಗಳಾಗಿದ್ದರೆ ವಿಶೇಷವಾಗಿ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಪೆನ್ನು ಅಥವಾ ಬುಕ್ಕು, ಅವ್ರ ಹತ್ರ ಇರುವಂತಹ ಓದಿಗೆ ಸಂಬಂಧಪಟ್ಟಂತಹ ಒಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಗಿಫ್ಟನ್ನಾಗಿ ಕೊಡಬಾರ್ದು. ಯಾಕೆ ಅಂದರೆ ಅದರಲ್ಲಿ ನಮಗೆ ಏನು ಒಳ್ಳೆಯದಾಗ್ತಾ ಇರುತ್ತೋ ಎಲ್ಲ ಕೂಡ ನಾವು ಆ ಒಳ್ಳೆಯದನ್ನು ಹೋಗ್ಬಿಟ್ಟು ನಾವು ಅವ್ರಿಗೆ ಗಿಫ್ಟ್ ಮಾಡ್ದಂತಾಗತ್ತೆ. ಆ ಕೆಟ್ಟದನ್ನೆಲ್ಲ ನಮ್ಮ ಬಳಿಗೆ ಆಕರ್ಷಣೆ ಮಾಡೋ ಥರ ಆಗತ್ತೆ. ಹಾಗಾಗಿ ಪೆನ್ನು, ಅದಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳ ಒಂದು ಏನು ಸ್ಟೂಡೆಂಟ್ಗೆ ಬೇಕಾಗಿರುವಂತಹ ಒಂದು ವಸ್ತುಗಳಾಗಲಿ ಯಾರಿಗೂ ಕೂಡ ಗಿಫ್ಟನ್ನಾಗಿ ನಾವು ನೀಡಬಾರ್ದು. ಇದು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಆಫೀಸಲ್ಲಿ ಕೂಡ ಅಷ್ಟೇ. ಸೊ ಆಫೀಸ್ಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಕೂಡ ಯಾರಿಗೂ ಕೂಡ ನಾವು ನೀಡಬಾರ್ದು. ಇನ್ನು ನಾಲ್ಕನೇದು ಬಂದ್ಬಿಟ್ಟು ದೇವರುಗಳು ಅಥವಾ ದೇವರ ಫೋಟೋಗಳು ಅಥವಾ ದೇವರ ಮೂರ್ತಿಗಳಾಗ್ಬೋದು, ಯಾವುದೇ ಆಗಲಿ ನಾವು ಯಾವಾಗಲೂ ಕೂಡ ಯಾರಿಗೂ ಕೂಡ ಗಿಫ್ಟನ್ನು ಕೊಡಬಾರ್ದು. ಸೊ ದೇವ್ರುಗಳಾಗಲಿ ಏನೋ ಒಂದು ಅವ್ರಿಗೂ ಒಳ್ಳೇದಾಗಲಿ ಅಂತ ಒಂದು ಉದ್ದೇಶಕ್ಕೆ ಕೊಡ್ತಾರೆ, ಹೌದು, ಅದು ಒಪ್ಕೊಳ್ಳೋಣ. ಬಟ್ ಆದರೆ ಆ ದೇವರುಗಳನ್ನು ಕೊಡುವಾಗ ನಿಮ್ಮ ಏನು ಗುಡ್ ಲಕ್ ಇರುತ್ತಲ್ವ, ಆ ಗುಡ್ ಲಕ್ಕನ್ನು ಕೂಡ ಅವ್ರಿಗೆ ಕೊಟ್ಟ ಹಾಗೆ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ದೇವರ ವಿಗ್ರಹಗಳು, ಫೋಟೋಗಳು, ಹಾಗೆಯೇ ಮೂರ್ತಿಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ಗಿಫ್ಟ್ ಅಥವಾ ಉಡುಗೊರೆಯಾಗಿ ಕೊಡಬಾರ್ದು. ವಿಶೇಷವಾಗಿ ಗೃಹ ಪ್ರವೇಶಕ್ಕೆಲ್ಲ ಕೊಡ್ತಾ ಇರ್ತಾರೆ, ಸೊ ಕೊಡಬಾರ್ದು. ಸೊ ಹಾಗೆ ಏನಾದರೂ ಕೊಡಬೇಕು ಅಂತಂದರೆ ನೀವು ಕಿಚನ್ ಐಟಮ್ಸ್ ಆಗಲಿ ಅಥವಾ ಏನು ಮನೆಗೆ ಬೇಕಾದಂಥ ಡೆಕೋರೇಷನ್ ಐಟಮ್ಸ್ ಆಗಲಿ ಆ ಥರ ಬೇಕಾದರೆ ನೀವು ಕೊಟ್ಕೊಳ್ಬೋದು. ಸೊ ಯಾವುದೇ ಕಾರಣಕ್ಕೂ ದೇವರುಗಳನ್ನು ನೀವು ಗಿಫ್ಟಾಗಿ ಅಥವಾ ಉಡುಗೊರೆಯಾಗಿ ನೀಡಬೇಡಿ. ಇನ್ನು ಐದನೆಯದಾಗಿ ಹಾಗೆ ಕೊನೆಯದಾಗಿ ಬಂದುಬಿಟ್ಟು ನಾವು ಪರ್ಫ್ಯೂಮ್ ಅಥವಾ ಇತ್ತರ್ ಅಂತ ಹೇಳ್ತಾರೆ, ಅದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಇದನ್ನು ಕೂಡ ಗಿಫ್ಟ್ ಮಾಡಬಾರ್ದು. ಇದು ಏನು ನಾವು ಹಾಕ್ಕೊಂಡು ಅದು ಒಳ್ಳೆ ಗುಡ್ ಸ್ಮೆಲ್ ಏನು ನಾವು ಸ್ಮೆಲ್ ಮಾಡ್ತೀವಲ್ಲ, ಆ ಒಂದು ಗುಡ್ ಎನರ್ಜಿ ಬಂದುಬಿಟ್ಟು ಅವ್ರಿಗೆ ಪಾಸ್ ಆನ್ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಇತ್ತರ್ ಅಥವಾ ಈ ಒಂದು ಪರ್ಫ್ಯೂಮ್ಗಳನ್ನು ಯಾರಿಗೂ ಕೂಡ ಗಿಫ್ಟನ್ನಾಗಿ ಮಾಡಬಾರ್ದು. ಸೊ ಇದನ್ನು ಕೊಡೋದೇ ಆದರೆ ನಿಮ್ಮ ಎಲ್ಲ ಕೂಡ ಈ ಒಂದು 5 ವಸ್ತುಗಳನ್ನು ಕೊಡೋದೇ ಆದರೆ ನಿಮ್ಮ ಗುಡ್ ಲಕ್ ಆಗಲಿ, ನಿಮ್ಮ ಒಂದು ಏನು ಆಕರ್ಷಣೆ ನೀವು ಏನು ಕಾಣ್ತೀರಲ್ವ ಆ ಆಕರ್ಷಣೀಯವಾಗಿ ಕಾಣುವಂಥದ್ದು ಎಲ್ಲ ಕೂಡ ನೀವು ಯಾರಿಗೆ ಗಿಫ್ಟ್ ಕೊಟ್ಟಿರ್ತೀವಲ್ಲ ಎಲ್ಲ ಕೂಡ ನೀವು ಅವ್ರಿಗೆ ಕೊಡುವಂತಹ ಒಂದು ಆರಾ ಅಂತ ಹೇಳ್ತೀವಲ್ವ, ಆ ಎನರ್ಜಿನ ಅವ್ರಿಗೆ ಪಾಸ್ ಆನ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ನೀವು ಕೊಡಬೇಡಿ. ಈಗ ನಿಮಗೂ ತಿಳಿದಿರ್ಬೋದಲ್ವ, ಯಾವುದೆಲ್ಲ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಉಡುಗೊರೆ ಅಥವಾ ಗಿಫ್ಟಾಗಿ ಕೂಡ ಯಾರಿಗೂ ಕೂಡ ಕೊಡಬಾರ್ದು ಅಂತಂದ್ಬಿಟ್ಟು. ಸೊ ಹಾಗಾಗಿ ಅದಕ್ಕೆ ಆಲ್ಟರ್ನೇಟಿವ್ಸ್ ನೀವೇನಾದರೂ ಕೂಡ ಕೊಡ್ಬೋದು. ಈ ವಸ್ತುಗಳಲ್ಲದೆ ಬೇರೆ ಏನಾದರೂ ವಸ್ತುಗಳನ್ನು ನೀವು ಸಂದರ್ಭಕ್ಕನುಗುಣವಾಗಿ ಬೇರೆ ಥರ ನೀವು ಗಿಫ್ಟನ್ನು ಕೊಡ್ಬೋದು. ಸೊ ಲಾಸ್ಟ್ವರೆಗೂ ನೋಡೋದಕ್ಕೆ ಧನ್ಯವಾದಗಳು. Thank you.